ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1-STAR POWER PLUS, the new
Shri HR. Suresh Gowda, ಉದ್ಯಮಿ ಮತ್ತು ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಉದ್ಯಮಿ ಹಾಗೂ ಸಮಾಜ ಸೇವಕರಾಗಿರುವಂತಹ ಸುರೇಶ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, because Zee Kannada ನ್ಯೂಸ್ನ ಈ ಒಂದು ಯುವರತ್ನ ಪ್ರಶಸ್ತಿಗೆ ನೀವು ಭಾಜನರಾಗಿದ್ದೀರಾ. ಎಷ್ಟು ಖುಷಿ ಇದೆ ಸರ್?
ಮೇಡಮ್, ಜೀ ಕನ್ನಡಕ್ಕೆ ಫಸ್ಟು ಧನ್ಯವಾದಗಳು ಹೇಳ್ತೀನಿ. ಯುವರತ್ನ ಅವಾರ್ಡ್ ನಂಗೆ ಕೊಟ್ಟಿರೋದು ತುಂಬ ಖುಷಿ ಆಗ್ತದೆ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1-STAR POWER PLUS. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.